ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮೇಯ್ನ್ ಆಗಿ ಕೆಲವೊಂದು ವಿಚಾರಗಳು ಎಷ್ಟೊಂದಿದೆ, ಅರ್ಥ ಆಯ್ತಾ? ದಯವಿಟ್ಟು ಅದ್ರ ಬಗ್ಗೆ ಏನೇ ಒಂದು ಅಪ್ಲಿಕೇಶನ್ಸ್ ಬಿಟ್ರೂ ಸಹ ಏನೇ ಒಂದು ಅನುಕೂಲ ಆಗುವಂಥ ಒಂದು ನಿಟ್ಟಿನಲ್ಲಿ ನಾನು ನಿಮಗೆ ಒಂದು ಏನಾದರೂ ಅಪ್ಲಿಕೇಶನ್ಸ್ಗಳಿದ್ರೆ ಕೂಡಲೇ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಆ, ಎಷ್ಟೋ ಜನ ಕ್ಯಾಶ್ ಟು ಇನ್ಕಮ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಯಾವಾಗ ಬಿಡ್ತಾರೆ ಮತ್ತು ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ಕೇಳ್ತಿರ್ತಾರೆ. ದಯವಿಟ್ಟು ಕ್ಯಾಶ್ ಟು ಇನ್ಕಮ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ರಿನ್ಯೂವಲ್ ಆಗಿರ್ಬೋದು, ಅದು ಯಾವ ಟೈಮ್ನಲ್ಲಿ ಬೇಕಾದರೂ ನೀವು ಅರ್ಜಿನ ಸಲ್ಲಿಕೆ ಮಾಡಬಹುದು. ಅದೇ ರೀತಿ ಮೇಯ್ನಾಗಿ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಅಪ್ರೂವಲ್ ಆಗೋದಿಲ್ಲ, ಅರ್ಥ ಆಯ್ತಾ? ನೀವೇನಾದರೂ ಇಮಿಡಿಯೇಟ್ಲಿ ಕ್ಯಾಶ್ ಟು ಮತ್ತು ಇನ್ಕಮ್ನ ನೀವು ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ನೀವೇನು ಮಾಡ್ತೀರಾ ಅಂದರೆ ನಾಡ ಕಚೇರಿಗೆ ಆಗಿರ್ಬೋದು, ಸೈಬರ್ ಸೆಂಟರ್ಗಳಿಗಾಗಿರ್ಬೋದು, ನೀವು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿದ್ರೆ ಸಾಕು, ನಿಮಗೆ ಕ್ಯಾಶ್ ಟು ಇನ್ಕಮು ಇಮಿಡಿಯೇಟ್ಲಿ ಒಂದು ಹದಿನೈದು ದಿನದ ಒಳಗಡೆನೆ ಅಪ್ರೂವಲ್ ಮಾಡಿಸಿ ಅವರು ರೆಡಿ ಮಾಡಿಸಿ ಕೊಡ್ತಾರೆ, ಅರ್ಥ ಆಯ್ತಾ? ನಿಮಗೆ ಎಲ್ಲೂ ಸುತ್ತೋ ಅವಶ್ಯಕತೆನೇ ಇಲ್ಲ, ಅರ್ಥ ಆಯ್ತಾ? ಸ್ವಲ್ಪ ಒಂದು ಐವತ್ತು ನೂರು ರೂಪಾಯಿ ಜಾಸ್ತಿ ತೊಗೊಳ್ಬೋದು, ಅಂದರೆ ಅವ್ರ ಖರ್ಚಿಗೋಸ್ಕರ ತೊಗೊಳ್ಬೋದು. ಆದರೆ minimum immediately cash to income ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿದ್ದರೆ ಇಮಿಡಿಯೇಟ್ಲಿ ಕ್ಯಾಶ್ ಟು ಇನ್ಕಮ್ ಬರುತ್ತೆ, ಏನು ಯಾವುದೇ ರೀತಿಯ ಒಂದು ತೊಂದರೆಗಳು ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ, ಅರ್ಥ ಆಯ್ತಾ? ದಯವಿಟ್ಟು ನೀವೆಲ್ಲ ಏನಾದರೂ ಕ್ಯಾಶ್ ಟು ಇನ್ಕಮ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ಸೈಬರ್ ಸೆಂಟರ್ಗಳು, ನಾಡ ಕಚೇರಿಗಾದರೂ ವಿಸಿಟ್ ಮಾಡ್ಬೋದು. ಅದೇ ರೀತಿ ನೆಕ್ಸ್ಟು ನೀವು ಆ, ಗ- ಕರ್ನಾಟಕವನ್ನು ಗ್ರಾಮವನ್ನು ಎನಿ ಒನ್ ಯಾವುದು ಸೈಬರ್ಗೆ ಬೇಕಾದರೂ ನೀವು ವಿಸಿಟ್ ಮಾಡಿದ್ರೆ cash to income immediately ready ಮಾಡಿ ನಿಮ್ಗೆ ಕೊಡ್ತಾರೆ. ಅದೇ ರೀತಿ ನೆಕ್ಸ್ಟು ಸರ್, ಅದೇ ರೀತಿ ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುವಂಥ ಒಂದು ವ್ಯ- ಒಂದು ಸ್ಕೀಮನ್ನು ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಅಂದರೆ ಯಾವುದು ಅಂದರೆ ಎಸ್ ಎಸ್ ವೈ, ಅರ್ಥ ಆಯ್ತಾ? ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ದಯವಿಟ್ಟು ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಐಕಟ್ಟಲ್ಲಿ ಒಂದು ವಿಡಿಯೋ ಹಾಕಿರ್ತೀನಿ, ದಯವಿಟ್ಟು ಅದನ್ನು ವಿಸಿಟ್ ಮಾಡಿ. ನಿಮ್ಮ ಹೆಣ್ಣು ಮಕ್ಕಳಿಗೆ ತುಂಬ ಉಪಯೋಗ ಆಗಿರುವಂಥ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಸತ್ರ ಗಂಡು ಮಕ್ಕಳಿಗೆ ಅನುಕೂಲ ಆಗಿ ಆಗುವಂತಹ ಒಂದು ಸ್ಕೀಮ್ ಯಾವುದು ಅಂದ್ರೆ ಪೋಸ್ಟ್ ಆಫೀಸ್ನಲ್ಲಿರುವಂಥ ಒಂದು ಪಿ ಪಿ ಎಫ್ ಸ್ಕೀಮ್ ಅಂತ ಹೇಳ್ಬೋದು. ಇದನ್ನು ನೀವು ಪೋಸ್ಟ್ ಆಫೀಸಲ್ಲೇ ಮಾಡಿಸ್ಬೇಕು ಅಂತ ಏನೂ ಇಲ್ಲ, ನೀವು ಯಾವುದಾದ್ರೂ ಬ್ಯಾಂಕಲ್ಲೂ ಬ್ಯಾಂಕ್ಗಳಲ್ಲೂ ಸಹ ನೀವು ಮಾಡಿಸ್ಕೊಳ್ಬೋದು. ಮೇಯ್ನು ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಸೆಕ್ಯೂರ್ ಜಾಸ್ತಿ ಇರ್ತದೆ ಅಷ್ಟೇ, ಇನ್ನೇನು ಇಲ್ಲ. ಪೋಸ್ಟ್ ಆಫೀಸಲ್ಲಿ ಎಲ್ಲಿ ಬೇಕಾದರೂ ನೀವು ಈ ಅಕೌಂಟ್ಗಳನ್ನು ನಾವು ಓಪನ್ ಮಾಡಿಸ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡು, ಪಾನ್ ಕಾರ್ಡು, ಒಂದು ಎರಡೋ ಮೂರೋ ಫೋಟೋ ಕೇಳ್ತಾರೆ. ಈ ಪೋಸ್ಟ್ ಆಫೀಸಿಗೆ ಸಬ್ಮಿಟ್ ಮಾಡಿದ್ರೆ ಪಿ ಪಿ ಎಫ್ ಅಕೌಂಟ್ ಬೇಕು ಅಂದರೆ ಮಿನಿಮಮ್ ಐನೂರು ರೂಪಾಯಿ ಒಂದು ಕಟ್ಟಿಸ್ಕೊಳ್ತಾರೆ. ಅನಂತರ ನೀವು ಒಂದು ವರ್ಷಕ್ಕೆ ಎಷ್ಟು ಬೇಕಾದರೂ ನೀವು ಅಮೌಂಟನ್ನು ಹಾಕ್ಕೊಳ್ಬೋದು. ಮಿನಿಮಮ್ ಅಂದರೂ ಒಂದೂವರೆ ಒಂದು ಎರಡೂವರೆ ಲಕ್ಷದ ಗಂಟ ನೀವು ಡೆಪಾಸಿಟನ್ನು ಮಾಡ್ಬೋದು ವರ್ಷಕ್ಕೆ, ಅರ್ಥ ಆಯ್ತಾ? ಮಿನಿಮಮ್ ಡೆಪಾಸಿಟ್ ಇರುವಂಥದ್ದು ಸುಮಾರು ಐನೂರು ರೂಪಾಯಿಂದ ಹಿಡಿದು ಎರಡೂವರೆ ಲಕ್ಷದ ಗಂಟನೂ ಸಹ ಅನ್ಸೆಕ್ಯೂರ್ಡು ಏನು ಇರೋದಿಲ್ಲ, ಅರ್ಥ ಆಯ್ತಾ? ಇದ್ರದ್ದು ಮೆಚುರಿಟಿ ಅಮೌಂಟ್ ಬಂದು ಹದಿನೈದು ವರ್ಷಗಳಿರ್ತದೆ, ಅರ್ಥ ಆಯ್ತಾ? ನೀವು ಹದಿನೆಂಟು ವರ್ಷದಲ್ಲಿ seven point one interest interest of ರೇಟಲ್ಲಿ ನಿಮಗೆ ಈ ಸ್ಕೀಮನ್ನು ಕೊಡ್ತಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ದು. ಈ ಸ್ಕೀಮ್ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಕೊಂಡ್ರೆ ಸೆಂಟ್ರಲ್ ಗೌರ್ಮೆಂಟಿಗೆ ಸೇರ್ಪಡೆ ಆಗಿರ್ತದೆ. ನೀವೇನಾದರೂ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಕ್ಲಿಯರ್ ಮಾಡಿಸ್ತೇನೆ ಬೇರೆ ಎಲ್ಲಾದರೂ ಮಾಡಿಸ್ಕೊಂಡ್ರೆ ಆ ಬ್ಯಾಂಕಿಗೆ ಸಂಬಂಧಪಟ್ಟಿರೋ ಹಾಗೆ ಇರ್ತದೆ.
ಆ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಫಾರ್ ಎಕ್ಸಾಂಪಲ್ ನೀವು ಮೂರು ಸಾವಿರ ರೂಪಾಯಿ ಕಟ್ಟಿ ಹದಿನೈದು ವರ್ಷಕ್ಕೆ ನೀವು ಹದಿನೈದು ವರ್ಷಕ್ಕೆ ನೀವು ಮೂರು ಮೂರು ಸಾವಿರ ಕಟ್ಕೊಂಡು ಹೋದ್ರೆ ತಿಂಗಳಿಗೆ, ಅರ್ಥ ಆಯ್ತಾ, ತಿಂಗಳಿಗೆ ಮೂರು ಮೂರು ಸಾವಿರ ಹದಿನೈದು ವರ್ಷ ಕಟ್ಟಿದ್ರೆ ನಿಮಗೆ ಮಿನಿಮಮ್ ಮೆಚುರಿಟಿ ಅಮೌಂಟ್ ಎಷ್ಟು ಸಿಗುತ್ತೆ ಗೊತ್ತಾ? Seven point one interest of ರೇಟಲ್ಲಿ ನಿಮಗೆ ಸಿಗುವಂಥದ್ದು ಒಂಬತ್ತು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿಯಷ್ಟು ನಿಮಗೆ ಒಂದು ಹಣವು ಸಿಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ನೀವೆಲ್ಲ ಏನಾದರೂ P P F account open ಮಾಡಿಸ್ಬೇಕು ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಪೋಸ್ಟ್ ಆಫೀಸಿಗೆ ವಿಸಿಟ್ ಮಾಡಿಸ್ಕೊಂಡು ನೀವು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ಒಂದು ಡೌಟ್ಸ್ಗಳಿಲ್ಲ. ಇದು ಸುಮಾರು ಐನೂರು ರೂಪಾಯಿ ಕೊಟ್ಟರೆ ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಇದನ್ನು ಗಂಡು ಮಕ್ಕಳು ಪ್ರತಿಯೊಬ್ಬರು ಸಹ ಮಾಡಿಸ್ಕೊಳ್ಬೋದು, ಹೆಣ್ಣು ಮಕ್ಕಳು ಸಹ ಮಾಡಿಸ್ಕೊಳ್ಬೋದು. ಆ, ಇದಕ್ಕೆ ಗಂಡು ಮಕ್ಕಳು ಹೆಣ್ಮಕ್ಳು ಇವು ಇಂಥವರೇ ಮಾಡಿಸ್ಕೊಳ್ಬೇಕು ಅಂತ ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ, ಅರ್ಥ ಆಯ್ತಾ? ಹದಿನೈದು ವರ್ಷಕ್ಕೆ ಮೆಚುರಿಟಿ ಅಮೌಂಟ್ ನಿಮಗೆ ಸಿಗುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟು ಯಾವ ಕ್ವಶನ್ ಯಾವುದು ಅಂದರೆ, ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಾಗ ಒಂದು ಅರ್ಧಕ್ಕೆ ಒಂದು ಸರ್ವರ್ ಹೋಗಿದೆ, ಬಟ್ ಮುಂದೆ ಫ್ಯೂಚರಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಆ ಥರ ಏನೂ ಇಲ್ಲ, ಅರ್ಥ ಆಯ್ತಾ? ಮೇಯ್ನು ಒಂದು ತಿಂಗಳು ಓಪನ್ ಆಗೋದಿಲ್ಲ. ಒಂದು ಜಿ ಎಸ್ ಸಿ ಕುತ್ಕೊಂಡಿರುತ್ತದೆ. ಆ ಜಿ ಎಸ್ ಟಿ ಕ್ಲಿಯರ್ ಮಾಡಿಸ್ಬೇಕು ಅಂದರೆ ಫುಡ್ ಆಫೀಸಲ್ಲಿ ಕ್ಲಿಯರ್ ಮಾಡಿಸ್ಕೊಳ್ಬೋದು. ಇಲ್ಲ ಅಂದರೆ ನೀವು ಇಮಿಡಿಯೇಟ್ಲಿ ಒಂದು ತಿಂಗಳು ಅಂದರೆ ಮೂವತ್ತ ಏಳು ದಿನ ವೆಯ್ಟ್ ಮಾಡಬೇಕು. ಒಂದು ತಿಂಗಳು ಓಪನೇ ಆಗೋದಿಲ್ಲ, ಅರ್ಥ ಆಯ್ತಾ? ಅರ್ಧಂಬರ್ಧ ಅರ್ಜಿ ಹಾಕ್ಸಿ ಕೂಡಲೇ ಸರ್ವರ್ ಹೋಯ್ತು ಅಂದರೆ ಏನಾಗೋ ಏನಾಗುತ್ತೆ ಗೊತ್ತಾ? ಏಳು ದಿನಕ್ಕೆ ಆಟೋಮೆಟಿಕ್ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. ಅರ್ಧಂಬರ್ಧ ಹಾಕಿರೋದು ಅದು ಕ್ಯಾನ್ಸಲ್ ಆಗಿ ಆಮೇಲೆ ಮೂವತ್ತು ದಿನಕ್ಕೆ ನಿಮಗೆ ಒಂದು ಒಂದು ತಿಂಗಳು, ಅರ್ಥ ಆಯ್ತಾ, ಒಂದು ತಿಂಗಳು ಪೂರ್ತಿಯಾಗಿ ಅದು G S C ration card ಏನಾದ್ರು ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಓಪನ್ ಆಗೋದಿಲ್ಲ. ಬಟ್ ರೇಷನ್ ಗೀಷನ್ ಎಲ್ಲ ಕೊಡ್ತಾರೆ, ಏನೂ ಸಮಸ್ಯೆ ಆಗೋದಿಲ್ಲ. ರೇಷನ್ ಕಾರ್ಡ್ ರನ್ನಿಂಗಲ್ಲೇ ಇರ್ತದೆ, ಅರ್ಥ ಆಯ್ತಾ? ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರು ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಅರ್ಧಕ್ಕೆ ಸರ್ವರ್ ಹೋಯ್ತು ಅಂದರೆ ಗಾಬರಿ ಪಡಬೇಡ್ರಿ, ಒಂದು ತಿಂಗಳು ವೆಯ್ಟ್ ಮಾಡಿರಿ, ಆಮೇಲೆ ಅದು ಬೇಕಾದ್ರೆ ತಿದ್ದುಪಡಿನ ಮಾಡಿಸ್ಕೊಳ್ಬೋದು. ಒಂದು ತಿಂಗಳಿಗೆ ಅಕ್ಕಿ ಕೊಡಲ್ಲ, ಅದು ಕೊಡಲ್ಲ, ಇದು ಕೊಡಲ್ಲ ಅಂತ ಏನೂ ಇಲ್ಲ. ಪ್ರತಿಯೊಂದು ಸೌಲಭ್ಯನೂ ಸಿಗುತ್ತೆ ನಿಮಗೆ, ಅರ್ಥ ಆಯ್ತಾ? ಏನೋ ಪ್ರಾಬ್ಲಮ್ಗಳು ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ ಗಾಯ್ಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ.